Hi hello welcome back to R G Tailoring class. ಇವತ್ತೆಲ್ಲ ಒಂದು ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ವಿಡಿಯೋ. ಯಾರೆಲ್ಲ ನನ್ನ ಅಮಾವಾಸ್ಯೆ ಪೂಜೆ ವಿಡಿಯೋ ನೋಡ್ತಾ ಇದ್ದೀರೋ ಆ ಸಬ್ಸ್ಕ್ರೈಬ್ಗಳಿಗೆ, ವ್ಯೂವರ್ಸ್ಗಳಿಗೆ, ನಾನು ಈ ಸತಿ ಮಹಾಲಯ ಅಮಾವಾಸ್ಯೆ ದಿನ ಯಾವುದೇ ರೀತಿ ಮಿಷನ್ ಪೂಜೆ ಅಮಾವಾಸ್ಯೆ ದಿವಸ ಮಾಡೋದಿಲ್ಲ. ಆದರೆ ನಾನು ಮತ್ತೆ ಮಿಷನ್ ಪೂಜೆನ, ಟೈಲರಿಂಗ್ ಮಿಷನ್ ಪೂಜೆನ ಯಾವಾಗ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಒಂದು ಒಳ್ಳೆ ದಿವಸ ನಾನು ಮಾಡೋದು. ಆ ಪೂಜೆ ನೀವು ವರ್ಷ ಪೂರ್ತಿ ಯಾವ ಟೈಮಲ್ಲೂ ಮಾಡೋಕ್ಕಾಗದಿದ್ರು ಆ ದಿವಸ ಮಾತ್ರ ಮಿಸ್ ಮಾಡ್ಕೋಬೇಡಿ. ಅದು ಯಾವ ದಿವಸ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಾನು ಒಂದು ಒಂದೊಂದು ವಿಡಿಯೋ ಮಾಡಿದ್ರೂ ಸಹಿತ ಅದು ಹೆಲ್ಪ್ಫುಲ್ ಆಗಿರಬೇಕು ಪ್ರತಿಯೊಬ್ಬರಿಗೂ. ಅದು ಒಂದು ವಿಡಿಯೋ, ಒಂದು ನಮ್ಮ ವಿಡಿಯೋನ ಒಂದು ಐದು ನಿಮಿಷ ಹತ್ತು ನಿಮಿಷ ನೀವು ಟೈಮ್ ಕೊಟ್ಟು ನೋಡ್ತೀರಾ, ಕೇಳ್ತೀರಾ, ಅದಕ್ಕೆ ನಿಮ್ಗೆ ಏನಾದರೂ ಒಂದು ಯೂಸ್ಫುಲ್ ಆಗಬೇಕು ಅಂಥೇಳಿ ನನ್ನ ಒಂದು ಉದ್ದೇಶ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರತಿ ಅಮಾವಾಸ್ಯೆಗೂ ನಾನು ಮಾಡ್ತಾ ಪೂಜೆ ಮಾಡ್ತಾ ಆರರಿಂದ ಏಳು ವರ್ಷ ಆಯಿತು ಪ್ರತಿ ಅಮಾವಾಸ್ಯೆಗೂ. ಆದರೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಒಂದು ಚಾನಲಲ್ಲಿ ನಾನು ಯಾವ ರೀತಿ ನಾನು ಕೆಲಸ ಮಾಡೋ ಒಂದು ಮಿಷನಿಗೆ, ಲಕ್ಷ್ಮಿಗೆ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ವಿಡಿಯೋದಲ್ಲಿ ತುಂಬ ವಿಡಿಯೋದಲ್ಲಿ ಹಾಕಿದ್ದೀನಿ. ಆದರೆ ಈ ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ದಿವಸ ಮಾತ್ರ ನಾನು ಪೂಜೆ ಮಾಡಲ್ಲ. ಆ ದಿವಸ ನಾನು ಮಿಸ್ ಮಾಡಿದ್ರೆ ಯಾವ ದಿವಸ ಮಾಡ್ತೀನಿ, ಆ ದಿವಸ ಮಾಡೋದ್ರಿಂದ ಎಷ್ಟು ತುಂಬ ಒಳ್ಳೇದಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ನೋಡಿ. ಹಾಗೆ ನೀವು ಟೈಲರಿಂಗ್ ಕೆಲಸ ಎಷ್ಟೇ ಮಾಡಿದ್ರು ಕೈಯಲ್ಲಿ ದುಡ್ಡು ನಿಲ್ತಿಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಈ ಕೆಲಸನ ಬಿಟ್ಬಿಡೋಣ, ಮತ್ತು ಕಸ್ಟಮರ್ ಕಿರಿಕಿರಿ, ಕಸ್ಟಮರ್ ದುಡ್ಡು ಕೊಡದೇ ಇರೋದು. ಹಾಗೆ ನಾನು ಟೈಲರಿಂಗ್ ಶುರು ಮಾಡಿದಾಗಿಂದ ಒಂದೇ ಚಿಕ್ಕ ಮಿಷನಲ್ಲೇ ಸ್ಟಿಚ್ ಮಾಡ್ತಾಯಿದ್ದೀನಿ. ನನಗೊಂದು ಒಳ್ಳೆ ಮಿಷನ್ ತಗೊಳ್ಳೋಕ್ಕೂ ಆಗ್ತಾಯಿಲ್ಲ, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಮು, ಎಷ್ಟೇ ದುಡಿದ್ರೂ ಸಹಿತ ಕಷ್ಟ ಆಗ್ತಾ ಇದೆ ಅಂತ ಹೇಳೋರು ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಯಾಕಂದರೆ ಒಂದು ಒಳ್ಳೆ ಇಂಫಾರ್ಮೇಷನ್ ಇದೆ ಅಂತಲೇ ಹೇಳ್ಬೋದು. ಮತ್ತು ಈ ವಿಡಿಯೋ ನೋಡಿ ಮುಗಿಯುವಷ್ಟರೊಳಗೆ ನಿಮ್ಗೆ ಏನಾದರೂ ಸ್ವಲ್ಪ ಇದರಿಂದ ಯೂಸ್ಫುಲ್ ಅನಿಸಿದೆ ಅನಿಸಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ದಿನ ಹೇಳೋ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೊಸಬ್ರು ಬಂದಿದ್ರೆ ಅಂತ ಹೇಳ್ತಾ, ನಾನು ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ದಿವಸ ನಾನು ಟೈಲರಿಂಗ್ ಮಿಷನಿಗೆ ಪೂಜೆ ಮಾಡ್ತಾ ಇಲ್ಲ. ಯಾಕಂತ ಅಂದರೆ ನಮಗೆ ನೆಕ್ಸ್ಟ್ ಬರೋದೇ ದಸರಾ ಮತ್ತು ಆಯುಧ ಪೂಜೆ ಅಂತ ಆ ದಿವಸ ನಾನು ಪೂಜೆ ಮಾಡ್ತೀನಿ. ನಾನು ಹೋದ ವರ್ಷ ವೀಡಿಯೋಗಳೆಲ್ಲ ನೀವು ನೋಡಿರ್ಬೋದು, ನಾನು ಪೂಜೆ ಮಾಡಿದ್ದೆ ತುಂಬ ಚೆನ್ನಾಗಿ. ಅಷ್ಟ್ರ ಮೇಲೆ ನಾನು ಎಷ್ಟೆಲ್ಲ ಇಂಪ್ರೂವ್ಮೆಂಟ್ ಆದೆ ಅಂತೇಳ್ಬಿಟ್ಟು ನಿಮಗೆ ವೀಡಿಯೋದಲ್ಲಿ ನೋಡ್ತಾ ನೋಡ್ತಾನೆ ಗೊತ್ತಾಗ್ತಾ ಇದೆ. ಯಾರಿಗೆಲ್ಲ ತುಂಬ ಕಷ್ಟ ಇದೆ, ನಾನು ಮನೇಲಿ ಟೈಲರಿಂಗ್ ಮಾಡ್ತೀನಿ ಯಾಕೋ ಇಂಪ್ರೂವ್ಮೆಂಟೇ ಇಲ್ಲ, ಅಥವಾ ಅಂಗಡಿಯಲ್ಲಿ ಮಾಡ್ತೀನಿ ಯಾಕೋ ನನ್ನ ಶಾಪಿಗೆ ಜಾಸ್ತಿ ಬಟ್ಟೆನೇ ಬರಲ್ಲ, ನಾನು ಬಟ್ಟೆ ಹೊಲ್ದಿದ್ದು ಯಾಕೋ ಇಂಪ್ರೂವ್ಮೆಂಟೇ ಆಗ್ತಾ ಇಲ್ಲ, ಏನೋ ಒಂದು ಕಿರಿಕಿರಿ ಅನ್ನೋರು ನೀವು ತಪ್ಪದೇನೆ ನೀವು ದಸರಾ ಬರುತ್ತಲ್ವ, ಆಯುಧ ಪೂಜೆ ದಿನ ತಪ್ಪದೆ ಮಾಡಿ. ಯಾರೆಲ್ಲ ಒಂದು ಮಿಷನ್ಗಳನ್ನು ಇಟ್ಬಿಟ್ಟು ಕೆಲಸ ಮಾಡ್ತಾ ಇರ್ತೀರ, ವರ್ಕ್ಶಾಪ್ ಆಗಿರ್ಬೋದು, ಅಥವಾ ಹಾಳೆ ತಟ್ಟೆ ಮಾಡೋದು, ಅಥವಾ ಒಂದು ರೊಟ್ಟಿ ಮಾಡೋ ಮಿಷನ್ನು, ಅಥವಾ ಇನ್ನು ಬೇರೆ ಬೇರೆ ಥರ ಮಿಷನ್ ಫ್ಯಾಕ್ಟ್ರಿಗಳಿರುತ್ತಲ್ಲ, ಅವರೆಲ್ಲ ಆಯುಧ ಪೂಜೆ ದಿನ ನೀವು ಒಂದು ನೀವು ಕೆಲಸ ಮಾಡುವಂಥ ಮಿಷನ್ಗಳಿಗೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಿದೆ. ಆಮೇಲೆ ಒಂದು ನಾಲ್ಕು ಜನಕ್ಕೆ ಸ್ವೀಟು, ಅಥವಾ ನಿಮ್ಮ ಕೈಲಿ ಸಾಧ್ಯ ಆದರೆ ಅನ್ನದಾನನೂ ಮಾಡ್ಬೋದು. ತುಂಬ ವಿಶೇಷವಾದ ದಿನ ಅನ್ಬೋದು. ನಾನು ವರ್ಷವೂ ಅಷ್ಟೇ ಈ ಪಿತೃ ಮಹಾಲಯ ಅಮಾವಾಸ್ಯೆ ದಿವಸ ನಾನು ಪೂಜೆಯನ್ನು ಮಾಡೋದಕ್ಕೆ ಹೋಗಲ್ಲ. ಅವತ್ತು ನಾರ್ಮಲಿ ನೀವು ಕೆಲಸ ಮಾಡೋ ಟೈಲರಿಂಗ್ ಮಿಷನ್ ಒರೆಸ್ಬಿಟ್ಟು ನೀಟಾಗಿ ಇಟ್ಕೊಂಡು ಕೆಲಸ ಮಾಡಿದ್ರು ಪರವಾಗಿಲ್ಲ. ಅವತ್ತು ತುಂಬ ಜನ ಮನೆಯಲ್ಲಿ ಮಹಾಲಯ ಪಕ್ಷ ಹಬ್ಬ ಮಾಡ್ತಾ ಇರ್ತಾರೆ. ನೀವು ಪೂಜೆ ಮಾ ಹಂಗೇನೆ ನೀವು ಒಂದು ಊದಿನ ಕಡ್ಡಿ ಬೆಳಗಿ ಪೂಜೆ ಮಾಡಿಕೊಂಡ್ರೆ ಸಾಕು. ಯಾವುದೇ ಥರ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸ್ತಾ ಹಾಗೇನೆ ನೀವು ಏನೂ ಪೂಜೆ ಮಾಡೋದು ಬೇಡ. ಆದರೆ ನೀವು ಆಯುಧ ಪೂಜೆ ದಿವಸ ಮಾತ್ರ ಮಿಸ್ ಮಾಡ್ದೇನೆ ಬಂದಿದೆ. ನಾನು ಫ್ರೆಂಡ್ಸ್ ಇನ್ನು ಸೋಮವಾರದಿಂದ ನವರಾತ್ರಿ. ನನ್ನ ರೇವತಿ ಕನ್ನಡ ವ್ಲಾಗ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಆ ಚಾನಲಲ್ಲಿ ನಾನು ಒಂಬತ್ತು ದಿವಸ ನಾನು ದೇವಸ್ಥಾನಕ್ಕೆ ಪೂಜೆಗೆ ಹೋಗ್ತೀನಿ, ನವರಾತ್ರಿ ಪೂಜೆಗೆ. ಆ ಟೈಮಲ್ಲಿ ಪ್ರತಿದಿನವೂ ಅಪ್ಲೋಡ್ ಮಾಡ್ತೀನಿ. ಹಾಗೆ ಯಾವ ದಿನ ಯಾವ ಸ್ಯಾರಿ ಯಾವ ಕಲರು ಅಂತ ಹೇಳ್ಬಿಟ್ಟು ಎಲ್ಲ ಅಪ್ಲೋಡ್ ಮಾಡ್ತೀನಿ. ಹಾಗೆ ಲಲಿತಾ ಸಹಸ್ರನಾಮ ಓದೋದಾಗಿರ್ಬೋದು, ಲಕ್ಷ್ಮೀ ಪೂಜೆ ಆಗಿರ್ಬೋದು, ಪ್ರತಿಯೊಂದನ್ನು ಅಪ್ಲೋಡ್ ಮಾಡ್ತೀನಿ. ಒಂಬತ್ತು ದಿನಗಳ ಕಾಲ ನಾನು ಪೂಜೆ ವೀಡಿಯೋಸನ್ನ ರೇವತಿ ಕನ್ನಡ ವ್ಲಾಗ್ ಚಾನಲಲ್ಲಿ ಹಾಕ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನೀವು ಆಯುಧ ಪೂಜೆ ದಿವಸನೇ ನೀವು ಟೈಲರಿಂಗ್ ಮಿಷನ್ ಆಗಿರ್ಬೋದು, ನಿಮ್ಮ ಶಾಪ್ ಆಗಿರ್ಬೋದು ಕ್ಲೀನ್ ಮಾಡ್ಕೊಳ್ಳೋದು ಬೇಡ. ಅದರ ಒಂದು ಆಜುಬಾಜು ಹಿಂದೆ ಎರಡು ದಿವಸ ಇದ್ದಾಗಲೇ ಭಾನುವಾರ ಮತ್ತು ಬುಧವಾರ ಅವರಾದ್ರೂ ಸಿಕ್ಕದ ಸಿಕ್ಕಾಗ ನೀವು ಹಳೆಯ ಬಟ್ಟೆಗಳು ನಿಮ್ಮ ಹತ್ರ ಕೊಟ್ಬಿಟ್ಟು ಯಾರು ಇಸ್ಕೊಂಡು ಹೋಗಿಲ್ಲ, ಆ ಬಟ್ಟೆಗಳನ್ನು ತೆಗೆದಾಕಿ ಅವರಿಗೆ ಫೋನ್ ಮಾಡಿ ತಗೊಂಡೋಗೋಕ್ಕೆ ಬರಲಿಲ್ಲ ಅಂತಂದರೆ ಅದನ್ನು ತೆಗೆದಾಕ್ಬಿಡಿ. ಇಲ್ಲಾಂದರೆ ನೀವು ಕೆಲಸ ಮಾಡೋ ಜಾಗದಿಂದ ದೂರ ಇಡಿ. ಮತ್ತು ಆದಷ್ಟು ಹರಿದಿರೋ ಬಟ್ಟೆಗಳನ್ನು, ಈ ರೀತಿ ಬಟ್ಟೆಗಳನ್ನು ಕೊಟ್ಟಿದ್ರು ಅಂದರೆ ಅದನ್ನು ನೀವು ಕೆಲಸ ಮಾಡೋ ಜಾಗದಿಂದ ದೂರವಾಗಿ ದೂರ ಇಟ್ಬಿಡಿ, ಅವರಿಗೆ ಬಂದು ತಗೊಂಡೋಗಿ ಹೇಳಿ. ದೀಪಾವಳಿ ಆದರೂ ಅಷ್ಟೇ, ದಸರಾದಲ್ಲಾದರೂ ಅಷ್ಟೇ, ನೀವು ಕೆಲವರು ದೀಪಾವಳಿಗೆ ಮಾಡ್ತಾರೆ ಲಕ್ಷ್ಮೀ ಪೂಜೆ ಅಮಾವಾಸ್ಯೆ ದಿವಸ ಮಾಡ್ತಾರೆ, ಅವತ್ತು ತುಂಬ ಒಳ್ಳೇದಿದೆ, ಮಾಡ್ಬೋದು. ಆದರೆ ನೀವು ಆಯುಧ ಪೂಜೆ ದಿವಸ ಮಾಡಿ, ಚಿಕ್ಕದಾಗಾದರೂ ಮಾಡಿ, ಒಂದು ಸ್ವೀಟಾದ್ರು ತಂದುಬಿಟ್ಟು ಒಂದು ನಾಲ್ಕು ಜನಕ್ಕೆ ಹಂಚಿ. ನೀವು ಫಸ್ಟು ಟೈಲರಿಂಗ್ ಮಿಷನ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಪೂಜೆ ನಾಳೆ ಅಂದರೆ ಇವತ್ತಿನ ದಿವಸ ಮಾಡ್ಕೊಳ್ಳಿ. ಮಂಗಳವಾರ ಬಂದಿದೆ ಅನ್ಕೊತೀನಿ ಆಯುಧ ಪೂಜೆ ದಸರಾದಲ್ಲಿ. ನೀವು ಭಾನುವಾರ ಸಿಗತ್ತೆ, ಭಾನುವಾರ ಕ್ಲೀನ್ ಮಾಡಿಕೊಂಡು ನೀಟಾಗಿ ಬಟ್ಟೆಗಳು ಯಾವುದು ಹೊಲಿಯೋಕ್ಕಿದೆ ಅದನ್ನು ಮಾತ್ರ ಇಟ್ಕೊಳ್ಳಿ. ಮತ್ತು ನೀಟಾಗಿ ನೀವು ಕೆಲಸ ಮಾಡೋ ಮಿಷನ್ನ ಒರೆಸಿ ನೀಟಾಗಿ ಮಾಡಿಕೊಂಡು ನೀವು ಹಿಂದಿನ ದಿವಸ ಎಲ್ಲ ಕೆಲಸ ಮಾಡಿಕೊಂಡು ನೆಕ್ಸ್ಟ್ ಡೇ ನೀವು ಆಯುಧ ಪೂಜೆ ದಿವಸ ಸಂಜೆನಾದರೂ ಮಾಡಿ ಅಥವಾ ಬೆಳಗ್ಗೆನಾದರೂ ಮಾಡಿ, ನೀಟಾಗಿ ನೀವು ಗಂಧ ಕುಂಕುಮನ ಇಟ್ಕೊಂಡ್ಬಿಟ್ಟು, ಮತ್ತು ನಾನು ಹಿಂದಿನ ವಿಡಿಯೋಗಳಲ್ಲಿ ತೋರಿಸ್ದ ಹಾಗೆಯೇ ಲಿಂಬೆಹಣ್ಣು, ಮೆಣಸಿನ್ಕಾಯಿ ಈ ರೀತಿ ವಸ್ತುಗಳನ್ನು ನೀವು ದೃಷ್ಟಿಗೆ ಕಟ್ಟೋದ್ರಿಂದ, ಮತ್ತು ಈ ರೀತಿ ಕಣ್ಣು ದೃಷ್ಟಿಗೆ ನೋಡ್ತಾ ಇರ್ಬೋದು, ಎರಡು ನಿಂಬೆಹಣ್ಣು ಹೋಳನ್ನು ನೀವು ಅರಿಶಿನ ಒಂದು ಕುಂಕುಮ ಒಂದನ್ನು ಹಾಕಿಡಿ. ಯಾಕಂದರೆ ನಾವು ಕೆಲಸ ಮಾಡ್ತಾ ಇರ್ತೀವಿ, ಕಣ್ಣು ದೃಷ್ಟಿ ಆಗಿರೋದು ನಮ್ಗೆ ಗೊತ್ತಾಗೋದೇ ಇಲ್ಲ, ಅದರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ. ಮನಸ್ಸಲ್ಲೇ ಅಂದ್ಕೊಂಡು ಹೋಗ್ತಾರೆ, ನೋಡಪ್ಪ ಇವಳು ಎಷ್ಟೊಂದು ಕೆಲಸ ಮಾಡ್ತಾಳೆ, ಈ ಮನೇಲೂ ಮಾಡ್ಕೊಳ್ತಾಳೆ, ಬಟ್ಟೆನೂ ಹೊಲಿತಾಳೆ, ದುಡ್ಡೆಲ್ಲ ಎಲ್ಲಿಡ್ತಾಳಪ್ಪ ಅಂತೇಳಿ. ನನಗೂ ಆಗಿದೆ ಫ್ರೆಂಡ್ಸ್. ಪ್ರತಿ ಅಮಾವಾಸ್ಯೆಗೂ ಒಂದು ವಾರ ಮುಂಚೆನೇ ನನಗೆ ಹುಷಾರಿಲ್ಲ ಆಗ್ತಿತ್ತು. ಎಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿದ್ರು, ಏನೇ ಮಾಡಿದ್ರು ಸಹಿತ ನನಗೆ ಹುಷಾರು ಆಗ್ತಾನೆ ಇರಲಿಲ್ಲ. ಗೊತ್ತಿಲ್ಲ, ನಾರ್ಮಲಾಗಿ ಪ್ರತಿ ಅಮಾವಾಸ್ಯೆಗೆ ಒಂದು ವಾರ ಇದ್ದಾಗ ನನಗೆ ಕೆಲಸ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಆದರೆ ನಾನು ಯಾವಾಗಿಂದ ಈ ರೀತಿ ನಾನು ಕೆಲಸ ಜಾಸ್ತಿ ಮಾಡೋದು ಟೈಲರಿಂಗ್ ಮಿಷನಲ್ಲಿ, ನಾನು ಕೂತ್ಕೊಳ್ಳೋದು ಟೈಲರಿಂಗ್ ಮಿಷನ್ ಮೇಲೆ. ಹಾಗಾಗಿ ನಾನು ಈ ರೀತಿ ಪೂಜೆನ ಮಾಡ್ಕೊತ ಬಂದು ಆಗಿಂದ ನನಗೆ ಪ್ರತಿ ಒಂದರಲ್ಲೂ ಒಳ್ಳೆಯದಾಗಿದೆ. ಯಾಕಂದರೆ ನಾವು ಕೆಲಸ ಮಾಡೋ ಜಾಗದಲ್ಲಿ ನೆಮ್ಮದಿ ಇರಬೇಕು, ಶಾಂತಿ ಇರಬೇಕು, ಮತ್ತು ಆರೋಗ್ಯ ಇರಬೇಕು. ನಾವು ಈ ದೊಡ್ಡ ದೊಡ್ಡದಾಗಿ ಮಿಷನ್ಗಳನ್ನು ಹಾಕಿದ್ದೀವಿ, ಶಾಪ್ ಏನೋ ದೊಡ್ಡದಾಗಿ ಮಾಡಿದ್ದೀವಿ, ಅಥವಾ ಜನರ ಕಣ್ಣಿಗೆ ಕಾಣೋಂಗೆ ತುಂಬಾ ವಸ್ತುಗಳನ್ನು ಇಟ್ಕೊಂಡು ನಾವು ಅಟ್ರ್ಯಾಕ್ಟ್ ಮಾಡಿದ್ದೀವಿ. ಒಂದು ಪಾರ್ಲರ್ ಆಗಿರ್ಬೋದು, ಟೈಲರಿಂಗ್ ಶಾಪ್ ಆಗಿರ್ಬೋದು, ಯಾವುದೇ ಒಂದು ಅಂಗಡಿ ಆಗಿರ್ಬೋದು, ಜನಕ್ಕೆ ಅಟ್ರ್ಯಾಕ್ಟ್ ಮಾಡಿದ್ದೀವಿ, ನಾವು ಅಟ್ರಾಕ್ಟಾಗಿ ಕೆಲಸ ಮಾಡ್ತೀವಿ ಅಂದಾಗ ನಾರ್ಮಲಿ ಜನದ ಕಣ್ಣು ಬೀಳೋದು ಸಹಜನೇ. ಅದನ್ನೆಲ್ಲ ನೀವು ಹೊಡೆದೋಡಿಸ್ಬೇಕು ಅಂತಂದರೆ ಈ ರೀತಿ ಒಂದು ಅಮಾವಾಸ್ಯೆಗೆ ನಾನು ಹೇಳ್ಕೊಟ್ಟಿದ್ನಲ್ಲ, ಈ ರೀತಿ ಪೂಜೆ ಮಾಡಿ. ಆದರೆ ಈ ಸಲ ಅಮಾವಾಸ್ಯೆಗೆ ಬೇಡ, ನೀವು ದಸರಾದಲ್ಲಿ ಮಾಡ್ಕೊಳ್ಳಿ. ಕೆಲವರು ದೀಪಾವಳಿಯಲ್ಲಿ ಬೇರೆ ಬೇರೆ ಅಂದರೆ ಅವರು ಬೇರೆ ಕಡೆ ಹೋಗಿ ಹಬ್ಬ ಮಾಡೋರು ಇರ್ತಾರೆ. ಆಗ ನಾವು ಅಷ್ಟೇ ದೀಪಾವಳಿಗೆ ಮಾಡ್ತೀನಿ, ನನ್ನ ಇದೇ ಊರಾಗಿರೋದ್ರಿಂದ ಮಾಡ್ತೀನಿ. ಆದರೂ ನಾನು ದಸರಾದಲ್ಲಿ ಆಯುಧ ಪೂಜೆ ದಿವಸ ನಾವು ಕೆಲಸ ಈ ಕೆಲಸ ಮಾಡೋ ಒಂದು ಟೈಲರಿಂಗ್ ಮಿಷನ್ಗೆ ಪೂಜೆ ಮಾಡಬೇಕು, ತುಂಬಾ ಒಳ್ಳೆಯದು. ನೋಡಿ, ಹಿಂದಿನ ದಿವಸನೇ ರೆಡಿ ಮಾಡಿಟ್ಕೊಂಡು ಈ ವಸ್ತುಗಳನ್ನೆಲ್ಲ ತಂದಿಟ್ಕೊಂಡು ನೀವು ಆಯುಧ ಪೂಜೆ ದಿವಸ ಮಾಡಿದರೆ ತುಂಬಾ ಒಳ್ಳೆಯದಾಗತ್ತೆ. ನೆಕ್ಸ್ಟ್ ವರ್ಷ ನೋಡಿ ನೀವು ಮಾಡೋ ಕೆಲಸದಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಇರುತ್ತೆ ಅಂತ. ಮತ್ತು ಎಲ್ಲರಿಗೂ ನಾನು ಮೊದಲು ಹೇಳೋದು, ನೀವು ಕೆಲಸ ಮಾಡೋ ಜಾಗನ ಕ್ಲೀನಾಗಿ ನೀಟಾಗಿ ಇಟ್ಕೊಳ್ಳಿ, ಅದೇ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ತುಂಬ ಜನ ಟೈಲರ್ಸ್ಗಳನ್ನು ಟೈಲರ್ ಶಾಪ್ ನೋಡಿದಾಗ ಬಟ್ಟೆಗಳನ್ನು ಕೊಟ್ಟಿರ್ತಾರೆ, ಅವರು ಅಲ್ಲಲ್ಲಲ್ಲೇ ಫುಲ್ಲು ಸ್ಟಾಕ್ ಇಟ್ಕೊಳ್ತಾರೆ. ಹಾಗೆ ಮಾಡಬೇಡಿ. ನಿಮಗೆ ಯಾವ ಬಟ್ಟೆ ಕೊಡಬೇಕು, ಯಾವ ಬಟ್ಟೆ ಒಯ್ದಿಲ್ಲ ಅದನ್ನೆಲ್ಲ ನೋಡಿಕೊಂಡು ಸ್ವಚ್ಛ ಮಾಡಿಕೊಂಡು ಕ್ಲೀನಾಗಿ ನೀವು ಪೂಜೆ ಮಾಡಿ. ಯಾಕಂದರೆ ಲಕ್ಷ್ಮಿ ಎಲ್ಲಿ ಸ್ವಚ್ಛತೆ ಇರುತ್ತೆ, ಕ್ಲೀನ್ ಇರುತ್ತೆ, ಅಲ್ಲಿ ಒಲಿತಾಳೆ. ನೀವು ದುಡ್ಡಿಡೋ ಜಾಗ ಆಗಿರ್ಬೋದು, ಪ್ರತಿಯೊಂದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಯುಧ ಪೂಜೆ ದಿವಸ ಮಂಗಳವಾರ ಬಂದಿದೆ ಮಾಡಿಕೊಂಡು, ಅದಕ್ಕಿಂತ ಮೊದಲು ನಾನು ವೀಡಿಯೋಸ್ ಹಾಕ್ತೀನಿ ಯಾವ ರೀತಿ ಅಂತೇಳ್ಬಿಟ್ಟು. ಆ ರೀತಿ ಪೂಜೆ ಮಾಡಿಕೊಂಡು ಒಳ್ಳೇದು ಮಾ ಆಗಲಿ ನಿಮಗೆಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.